ಅಸ್ಸಲಾಮ್ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಇವತ್ತು ನಾವು Noorani ಕಿಚನ್ನಿನಲ್ಲಿ ತತ್ತಿ ಬುರ್ಜಿಯನ್ನು ಮಾಡ್ತಾ ಇದ್ದೀವಿ ರೀ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿರಿ ಫ್ರೆಂಡ್ಸ್. ಬನ್ನಿರಿ ಮಾಡೋಣ. ಈಗ ಅದಕ್ಕೆ ಬೇಕಾಗುವ ಸಾಮಗ್ರಿ, ನಾ 2 ಟೊಮೆಟೊ, 2 ಉಳ್ಳಾಗಡ್ಡಿ, 2 ತತ್ತಿಯನ್ನು ತೊಗೊಂಡಿದ್ದೇನೆ ರೀ. ಈಗ 2 ಉಳ್ಳಾಗಡ್ಡಿ ಟೊಮೆಟೊನ ಹೆಚ್ಚಿಕೊಂಡಿದ್ದೇನೆ ನೋಡಿರಿ. ನಾ ಈಗ ಒಂದು ಬೆಳ್ಳುಳ್ಳಿಯನ್ನು ತೊಗೊಂಡೇನಿ ರೀ, ಸಣ್ಣದಾಗಿ ಹೆಚ್ಚಿಕೊಂಡಿದ್ದೇನೆ ರೀ. ಅದನ್ನು ಒಂದಿಟ್ಟು ಅಲ್ಲ ತೊಗೊಂಡಿದ್ದೇನೆ ರೀ, ಅದನ್ನು ಸಣ್ಣದಾಗಿ ಹೆಚ್ಚಿಕೊಂಡಿದ್ದೇನೆ ರೀ. ಈಗ ಒಲೆ ಮ್ಯಾಗ ಬಾಳ್ಗೆಯನ್ನು ಬಿಸಿ ಇಡ್ತಾ ಇದ್ದೇನೆ ನೋಡ್ರಿ. ಈಗ ನಾನು ಈಗ ಬಾಳ್ಗೆ ಕಾದಿದೆ ರೀ. ಈಗ ಇದಕ್ಕೆ 2 ಸ್ಪೂನ್ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ ರೀ ಒಗ್ಗರಣೆಗೆ. ಈಗ ಎಣ್ಣೆ ಕಾದಿದೆ, ಈಗ ಒಗ್ಗರಣೆ ಹಾಕ್ತಾ ಇದ್ದೇನೆ ನೋಡ್ರಿ. ಎಲ್ಲ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ ನೋಡ್ರಿ. ಈಗ ನಾನು ಅದಕ್ಕೆ ಈಗ ಎಲ್ಲ ಬೆಳ್ಳುಳ್ಳಿ ಸ್ವಲ್ಪ ಕಾಕ್ ಹೋಗೋ ತನಕ ಬಿಡ್ರಿ. ಆನಂತರ ಅದು ಸ್ವಲ್ಪ ಕೆಂಪಾದ ಮೇಲೆ ರೀ ಇದಕ್ಕೆ ಹೆಚ್ಚಿಟ್ಟಂಥ ಉಳ್ಳಾಗಡ್ಡೆಯನ್ನು ಹಾಕ್ತಾ ಇದ್ದೇನೆ ರೀ ನಾ ಈಗ ಅದಕ್ಕೆ. ಈಗ ಉಳ್ಳಾಗಡ್ಡೆ ಹಾಕಿದ ಮೇಲೆ ರೀ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿರಿ. ಇದೆಲ್ಲ ಉಳ್ಳಾಗಡ್ಡೆ ಕೆಂಪಾಗೋ ತನಕನೂ ಫ್ರೈ ಮಾಡಿಕೊಳ್ಳಿರಿ. ಈಗ ಉಳ್ಳಾಗಡ್ಡೆ ಎಲ್ಲ ಚೆನ್ನಾಗಿ ಕೆಂಪಾಗಿದೆ ರೀ. ಈಗ ನಾ ಹೆಚ್ಚಿಟ್ಟಂಥ ಟೊಮೆಟೊವನ್ನು ಹಾಕ್ತಾ ಇದ್ದೇನೆ ರೀ ಅದಕ್ಕೆ. ಈ ಟೊಮೆಟೊ ಮೆತ್ತಗಾಗೋ ತನಕನೂ ಫ್ರೈ ಮಾಡಿಕೊಳ್ಳಿರಿ. ಈ ಟೊಮೆಟೊ ಒಂದು 2 ನಿಮಿಷ ಬೇಕ್ರಿ ಎಲ್ಲ ಮೆತ್ತಗಾಗಕ್ಕೆ. ಈ ಟೊಮೆಟೊ ಒಂದು ಸ್ವಲ್ಪ ಮೆತ್ತಗಾಗಿದೆ ರೀ. ಅದಕ್ಕೆ ನಾನು 1 ಸ್ಪೂನ್ ಅಚ್ಚ ಖಾರದ ಪೌಡ್ರನ್ನು ಹಾಕ್ತಾ ಇದ್ದೇನೆ ರೀ. ಆನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೇನೆ ರೀ ನಾನು ಈಗ ಅದಕ್ಕೆ. ಎಲ್ಲವನ್ನು ಹಾಕಿದ ಮೇಲೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕ್ರಿ. ಆನಂತರ ಸ್ವಲ್ಪ ಅರ್ಶಿನ ಪುಡಿಯನ್ನು ಹಾಕ್ತಾ ಇದ್ದೀನಿ ರೀ ನಾನು ಅದಕ್ಕೆ. ಹಾಕಿದ ಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಈಗ ಮಿಕ್ಸ್ ಆದಮೇಲೆ ಇದಕ್ಕೆ ನಾನು ನೋಡಿರಿ, ಇದು 1 ಸ್ಪೂನ್ ಧನಿಯಾ ಪುಡಿ, 1 ಚಿಟಿಕೆ ಗರಂ ಮಸಾಲ, ಪೆಪ್ಪರ್ ಪೌಡರ್, ಜೀರಾ ಪೌಡರನ್ನು ತೊಗೊಂಡಿದ್ದೇನೆ ರೀ. ಎಲ್ಲ ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೇನೆ ರೀ. ಈಗ ಎಲ್ಲವನ್ನು ಅದಕ್ಕೆ ಮಸಾಲೆ ಹಾಕ್ತಾ ಇದ್ದೀನಿ ನೋಡಿರಿ. ಈಗ ನಾನು ಎಲ್ಲ ಮಸಾಲೆ ಹಾಕಿದ ಮೇಲೆ ರೀ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಮತ್ತು ಸ್ವಲ್ಪ ಕುದೀಲಿ ರೀ. ನೋಡಿರಿ ಎಲ್ಲ ಕುದೀತ್ರಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ರೀ ನಾನು, ಯಾಕಂದ್ರೆ ತಳ ಹೊತ್ತಬಾರ್ದು ಅಂತಂದು ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ ರೀ ನಾನು. ಹಾಕಿ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ತಾ ಇದ್ದೇನೆ ರೀ ನಾ ಈಗ ಅದಕ್ಕೆ. ಹಾಕಿ ಎಲ್ಲ ಚೆನ್ನಾಗಿ ಕುದೀಲಿ ರೀ ಇದು ಮಸಾಲೆ. ಇತ್ತಾಗ ನಾವು ತತ್ತಿಯನ್ನು ಒಡ್ಕೊಂಡು ಬನ್ನಿರಿ. ಈಗ ನಾ 2 ತತ್ತಿ ತೊಗೊಂಡಿದ್ದೇನೆ ರೀ. ಅದಕ್ಕೆ ಒಂದು ಬಟ್ಟಲಲ್ಲಿ ಒಡೆದು ಹಾಕ್ತಾ ಇದ್ದೇನೆ ರೀ ಈಗ ನಾನು.
ಈಗ ಎಲ್ಲವನ್ನು ಚೆನ್ನಾಗಿ ಅದನ್ನೇ ಮಿಕ್ಸ್ ಮಾಡಿಕೊಳ್ಳಿರಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತೆ ರೀ ತತ್ತಿ. ಈಗ ಇತ್ತಾಗ ನೋಡಿರಿ, ಒಂದು ತತ್ತಿ ಒಡೆದಿಟ್ಟಂಥ ತತ್ತಿಯನ್ನು ನಾನು ಇದಕ್ಕೆ ಮಸಾಲೆಗೆ ಹಾಕ್ತಾ ಇದ್ದೇನೆ ರೀ. ಇದನ್ನ ಹಾಕಿ ಹೊಳಸಾಡಬೇಡ್ರಿ, ಜಲ್ದಿನ ಒಂದು ನಿಮಿಷ ಲೋ ಫ್ಲೇಮಿನಲ್ಲಿ ಕುದಿಲಿರಿ. ಈಗ ಒಂದು ನಿಮಿಷ ಐತೆ ರೀ. ಅದನ್ನು ನಾನು ಹೊಳಸಿ ಹಾಕ್ತಾ ಇದ್ದೇನೆ ರೀ ಅಂಡ ಬುರ್ಜಿಯನ್ನು. ಅಂದ್ರೆ ಜೋರಾಗಿ ಹೊಳಸಾಡಬೇಡ್ದ್ರಿ, ಹಾಗಾಗಿ ಹೊಳಸಾಡಿರಿ. ಯಾಕಂದ್ರೆ ಎಲ್ಲ ಬುರ್ಜಿ ಗಜ್ಬಳ್ಕಾದಂಗೆ ಆಕೈತೆ ರೀ. ಹಾಗಾಗಿ ರೀ ಈಗ ನೋಡಿರಿ, ಸ್ವಲ್ಪ ಕುದ್ದಿದೆ ರೀ. ಈಗ ನೋಡಿರಿ, ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ರೀ. ಈಗ ನೋಡಿರಿ, ಎಲ್ಲ ರೆಡಿ ಆಗಿದೆ ರೀ ನಮ್ಮ ತತ್ತಿ ಬುರ್ಜಿ ರೀ. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ ಮಸ್ತ್ ಸೂಪರ್ ಕಾಂಬಿನೇಷನ್ ರೀ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಬಂತು ನಮ್ದು ಅಂಡ ಬುರ್ಜಿ. ಈ ವಿಡಿಯೋ ಒಂದು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟನ್ನು ಮಾಡಿರಿ ಫ್ರೆಂಡ್ಸ್. ನಿಮ್ಮ ಎಲ್ಲ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಧನ್ಯವಾದಗಳು ರೀ.